ईश्वर तेरी तानाशाही नहीं चलेगी, नहीं चलेगी। कुंदा तेरे का दिल जिंदा है, कुंदे तेरे का दिल जिंदा है, हम शर्मिंदा है। ಬಂಧುಗಳೇ, ಇಲ್ಲಿ ನೆರೆದಂತ ಎಲ್ಲ ನನ್ನ ಜೈ ಭೀಮ ಬಂಧುಗಳಿಗೆ ಕ್ರಾಂತಿಕಾರಿ ಜೈ ಭೀಮ್ ಹೇಳುತ್ತಾ, ಬಹುಜನ್ ಸಮಾಜ ಪಕ್ಷದ ರಾಜ್ಯಾಧ್ಯಕ್ಷರಾದ ಅಣ್ಣ ಕೃಷ್ಣಮೂರ್ತಿ ಅವರು ಹಾಗೂ ಬೀದರ್ ಜಿಲ್ಲೆಯ ಎಲ್ಲ ದಲಿತ ಸಂಘಟನೆಗಳ ಒಕ್ಕೂಟದ ಎಲ್ಲ ನಮ್ಮ ಅಣ್ಣ ತಮ್ಮರು ಇದಕ್ಕೆ ಸಾಥ್ ಕೊಟ್ಟಿದ್ದಾರೆ. ತಮಗೆಲ್ಲ ಕ್ರಾಂತಿಕಾರಿ ಜೈ ಭೀಮ್ ಹೇಳುತ್ತಾ, ಈ ಜಿಲ್ಲೆಯಲ್ಲಿ ಯಾವಾಗಿಂದ ಇನ್ಚಾರ್ಜ್ ಮಿನಿಸ್ಟರ್ ಈಶ್ವರ್ ಖಂಡ್ರೆ ಅವರಾಗಿದ್ದಾರೆ, ಅಂದಿನಿಂದ ದಲಿತರ ಮೇಲೆ, SC STಗಳ ಮೇಲೆ ದೌರ್ಜನ್ಯ ಆಗ್ತಾ ಇದೆ. ಇವ್ರ ಸ್ಟ್ರಾಟಜಿ ಹೆಂಗಿದೆ ಅಂದ್ರೆ, ದಲಿತರ ಮೇಲೆ ಅನ್ಯಾಯ ಆದಾಗ ಅಟ್ರಾಸಿಟಿ ಕೇಸ್ ಮಾಡಿಸ್ತಾರೆ. ತದನಂತರ ಅಟ್ರಾಸಿಟಿ ಕೇಸ್ ವೀಕ್ ಆಗ್ಲಂತೇಳಿ ಕೌಂಟರ್ ಕೇಸ್ ಮಾಡಿಸ್ತಾರೆ. ಕೌಂಟರ್ ಕೇಸ್ ಆದ್ಮೇಲೆ SP, DC ಅವ್ರಿಗೆ ಕಳಿಸಿ ಶಾಂತಿವಾದ ಸಭೆ ನಡೆಸಿ ಅಂತ ಇವರೇ ಹೇಳ್ತಾರೆ. ಶಾಂತಿ ಸಭೆ ನಡೆಸಬೇಕಾದ್ರೆ ನೀವು ಯಾಕೆ ಕೌಂಟರ್ ಕೇಸ್ ಮಾಡ್ತೀರಿ, ಯಾಕೆ ಅಟ್ರಾಸಿಟಿ ಮಾಡ್ತೀರಿ? ಒಂದ್ ವೇಳೆ ನೀವು ಅಟ್ರಾಸಿಟಿ ಮಾಡಿದ್ರ ಆರೋಪಿಗಳಿಗೆ ಹಿಡಿತಾ ಇದ್ದೀರೇನು? ಇಲ್ಲ. ಅಟ್ರಾಸಿಟಿ ಮಾಡ್ತಾರ, ಕೌಂಟರ್ ಕೇಸ್ ಹಾಕ್ತಾರ, ಮತ್ ಶಾಂತಿ ಸಭೆ ನಡೆಸ್ತಾರ. ನೀವೆಲ್ಲ ತಿಳ್ಕೊಬೇಕಾಗಿದೆ. ಇವತ್ತು ಈ ಜಿಲ್ಲೆಯಲ್ಲಿ ತುಂಬಾ ಜನರು ಚಮಚಾಗಿರಿ ಮಾಡ್ತಾ ಇದ್ದಾರೆ. ಈ ಚಮಚಾಗಿರಿ ನೀವು ಬಿಡೋದಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಮ್ಗೆ ಯಾರಿಗೂ ತೊಂದರೆ ಇಲ್ಲ. ನಿಮ್ಮ ಅಣ್ಣ ತಮ್ಮ, ನಿಮ್ಮ ಮಕ್ಕಳಿಗೆ ಇದು ಮುಳ್ಳಾಗುತ್ತದೆ. ಈ ವೇದಿಕೆ ಮುಖಾಂತರ ನಾನು ಹೇಳ್ತೇನೆ. ನಾವೆಲ್ಲರೂ ಇಲ್ಲಿ ನೆರೆದಂತ ಎಲ್ಲ ಅಣ್ಣ ತಮ್ಮರು ತಿಳ್ಕೋಬೇಕು, ಲೀಡರ್ ಯಾರವ, ಡೀಲರ್ ಯಾರವ. ನಾವು ಲೀಡರುಗ ಡೀಲರ್ಗ ನಾವು ತಿಳ್ಕೊಂಡಿಲ್ಲ ಅಂತಂದ್ರೆ ನಮ್ಮ ರಾಜಕೀಯ ಶಕ್ತಿಯನ್ನು ಕುಗ್ಗಿ ಹಾಕಿ ನಮ್ಮ ಅಕ್ಕ ತಂಗಿಯರ ಮೇಲೆ ಮುಂದಿನ ದಿನಗಳಲ್ಲಿ ಅತ್ಯಾಚಾರ ಮಾಡೋ ಪರಿಸ್ಥಿತಿ ಬರ್ತದ. ನೀವು ನೆನಪಿಟ್ಕೋಬೇಕು. ಯಾರ್ಯಾರು ಚಮಚಾಗಿರಿ ಮಾಡ್ತಾ ಇದ್ದೀರಿ, ನೀವು ಚಮಚಾಗಿರಿ ಬಿಟ್ಟು ತಮ್ಮ ಸಮಾಜಕ್ಕಾಗಿ ದುಡಿಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳ್ತಾರ, ನಮ್ಮ ಸಮಾಜಕ್ಕಾಗಿ ದುಡಿದವನೇ ಧನ್ಯನು ಅಂತ. ಸಮಾಜಕ್ಕಾಗಿ ನೀವು ದುಡಿಲಿಲ್ಲ ಅಂದ್ರ ನಿಮ್ಮ ತಾಯಿ ಗರ್ಭದಲ್ಲೇ ಸತ್ತೋಗ್ಬೇಕಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ. ಅದಕ್ಕೆ ನೀವು ತಿಳ್ಕೋಬೇಕು. ಎಲ್ಲಿವರೆಗೆ ಈ ಚಮಚಾಗಿರಿ ಗುಲಾಮ್ಗಿರಿ ಬಿಡೋದಿಲ್ಲವೋ, ಮತ್ತ ಇಲ್ಲಿ ಬಂದಂತ ಎಲ್ಲಾ ಬಂಧುಗಳು, ನೀವು ಹಳ್ಳಿ ಹಳ್ಳಿಗೆ ಬರ್ತಾರ, ನಾಳೆ ದಿನ ನಿಮ್ಮ ಹಳ್ಳಿಗೆ ಬರ್ತಾರ. ಆ ದಲ್ಲಾಳರಿಗೆ, ಆ ಗುಲಾಮ್ಗಿರಿಗೆ, ಆ ಲೀಡರ್ಗಳಿಗೆ ನೀವು ಗುರುತಿಸ್ಬೇಕು, ನೀವು ಅಕ್ಕ ತಂಗಿಯರು ನೀವು ಗುರುತಿಸ್ಬೇಕಂತ ಹೇಳ್ತಾ, ಈ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ನನಗೆ ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮಗೆಲ್ಲ ಧನ್ಯವಾದ ಹೇಳ್ತಾ ನನ್ನ ಕಾರ್ತಿಕ.